ಆನೇಕಲ್ ಪಟ್ಟಣದ ಎಎಸ್ಪಿ ಆಟದ ಮೈದಾನದಲ್ಲಿ ಆನೇಕಲ್ ಫುಟ್ಬಾಲ್ ಕ್ಲಬ್ ವತಿಯಿಂದ ಆನೇಕಲ್ ಪ್ರೀಮಿಯರ್ ಲೀಗ್ 2025 7 ಸೈಡ್ ಫುಟ್ಬಾಲ್ ಟೂರ್ನಮೆಂಟ್ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಲಾಗಿತ್ತು ಇನ್ನು ಕಾರ್ಯಕ್ರಮದಲ್ಲಿ ಸುಮಾರು 10ಕ್ಕೂ ಹೆಚ್ಚು ತಂಡ ಭಾಗವಹಿಸಿದ್ದು ವಿಶೇಷವಾಗಿತ್ತು ಫುಟ್ಬಾಲ್ ಪಂದ್ಯಾವಳಿಗಳಲ್ಲಿ ಗೆದ್ದಂತಹ ತಂಡಗಳಿಗೆ ಆನೇಕಲ್ ಖ್ಯಾತ ವೈದ್ಯರಾದ ಡಾಕ್ಟರ್ ಮೋಹನ್, ಕ್ರೀಡಾಪಟುಗಳಾದ ಅಮೃತರಾಜ್ ನಂಜುಂಡಪ್ಪ, ದೈಹಿಕ ಶಿಕ್ಷಕರಾದ ಶಂಕರ್ ನಾಗ್ರವರು ಬಹುಮಾನ ವಿತರಿಸಿದರು ಇನ್ನು ಕಾರ್ಯಕ್ರಮದಲ್ಲಿ ಬಿಪಿ ಸಾಗರ್, ರೊನಾಲ್ಡೋ ಸೋಮು, ಅಕ್ಷರ ಸಾಗರ್, ವರುಣ್ ರೆಡ್ಡಿ ಹಾಗೂ ಕ್ರೀಡಾ ಅಭಿಮಾನಿಗಳು, ಜನಪ್ರತಿನಿಧಿಗಳು ಭಾಗವಹಿಸಿದ್ದರು.
ಫುಟ್ಬಾಲ್ ಕ್ರೀಡೆಯಲ್ಲಿದ್ದೆ. ಕೆಲವು ವರ್ಷ ತರಬೇತಿ ಸಹ ಮಾಡಿದ್ದೀವಿ. ಹಾಗಾಗಿ ಇವತ್ತು ಮತ್ತು ಸೋಮು ಅವರು ಮತ್ತು ಅವರ ತಂಡ ಬಂದು ನನ್ನ ಕಚೇರಿಗೆ ಬಂದು ಕೇಳ್ಕೊಂಡ್ರು, ಈ ಒಂದು ಕಾರ್ಯಕ್ರಮಕ್ಕೆ ಬನ್ನಿ ಅಂತ. ಸಣ್ಣದಾಗಿ ಹೇಳ್ಬೇಕಂದ್ರೆ ಸರಳ ಸಜ್ಜನ ಮತ್ತು ಅಜಾತ ಶತ್ರು ಅಂತಲೇ ಹೆಸರುವಾಸಿ ಆಗದಂಥ ನಮ್ಮೆಲ್ಲರ ನೆಚ್ಚಿನ ವೈದ್ಯರಾದ ಡಾಕ್ಟರ್ ಸಿ.ಬಿ. ಮೋಹನ್ ಸರ್ ಈ ಕ್ರೀಡೆಗೆ ಸ್ಫೂರ್ತಿ. ಇವತ್ತು ಆನೇಕಲ್ಲಲ್ಲಿ ಕ್ರಿಕೆಟ್ ಆಗಲಿ, ಫುಟ್ಬಾಲ್ ಆಗಲಿ, ಬೇರೆ ಬೇರೆ ಕ್ರೀಡೆಗಳಾಗಲಿ ಉಳಿಬೇಕು, ಅದು ಒಂದು ಹೆಸರಾಗಬೇಕಾದ್ರೆ ಅವರ ಒಂದು ಅಮೋಘವಾದ ಒಂದು ಕೊಡುಗೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀವಿ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಸಿ.ಬಿ. ಮೋಹನ್ ಸರ್ಗೆ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀವಿ. ಸಣ್ಣದಾಗಿ ಹೇಳ್ಬೇಕಂದ್ರೆ ನಾನು ಕ್ರೀಡೆಯಲ್ಲಿ ಎಲ್ಲ ಕ್ರೀಡೆಗಳಲ್ಲಿ ಆಲ್ರೌಂಡ್. ಈಗ ದಪ್ಪ ಆಗಿರ್ಬೋದು, ಅನ್ನ ಭಾವಿಸ್ಬೇಡಿ, ಅದು ಕಾರಣಗಳಿರುತ್ತೆ. 30 ವರ್ಷಗಳ ಕಾಲ ನಂತರ ಬಂದಿದ್ದೀನಿ, ಹಾಗಾಗಿ ದಪ್ಪ ಕಾಣ್ತೀನಿ. ನಾನು ಇಲ್ಲಿಂದ 100 ಮೀಟರ್ ಓಡ್ಬೇಕಾದ್ರೆ ಸೆಕೆಂಡ್ ಪ್ಲೇಸ್ ಎಲ್ಲೋ ಇರೋರು, ಅಂದ್ರೆ ಪಂಡಿತ್ ಓಡ್ತಿದ್ದೆ, ನಾನು ಸೆಕೆಂಡು. ಅದು ನನಗೆ ಯಾವ ರೀತಿ ಪ್ಲಸ್ ಪಾಯಿಂಟ್ ಅಂದ್ರೆ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಯಲ್ಲಿ 22 ಕ್ರೀಡೆಗಳನ್ನ ಆಯೋಜನೆ ಮಾಡ್ತಿದ್ರು ಕೆಂಪೇಗೌಡ ದಿನಾಚರಣೆ ಸಂದರ್ಭದಲ್ಲಿ. 22 ಕ್ರೀಡೆಗಳಲ್ಲಿ 20 ಕ್ರೀಡೆಗಳಲ್ಲಿ ನಾನೇ ಪ್ರಥಮ. ಆ ಪ್ರಥಮ 1995ರಲ್ಲಿ ನನಗೆ ಇವತ್ತು ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡೋದಕ್ಕೆ ಅವಕಾಶ ಮಾಡ್ತಾ, ಅದು ಕಾರಣ ಈ ಫುಟ್ಬಾಲ್ ಗ್ರೌಂಡು. ಎಲ್ಲೇ ಹೋದ್ರು ಅವತ್ತಿನ ದಿನ 100 metres Amritraj first, 200 metres Amritraj first, football first, cricket first, basketball, shot put, long jump, high jump ಪ್ರತಿಯೊಂದು ಈ ಗ್ರೌಂಡಲ್ಲಿ ಆಡಿರೋದ್ರಿಂದ ನನಗೆ ಅಲ್ಲಿ ಬಹಳ ಹೆಸರಾಯ್ತು. ಸುಮಾರು ಒಂದು 5-6 ವರ್ಷ ಕೆಂಪೇಗೌಡ ದಿನಾಚರಣೆ ಪ್ರತಿ ವರ್ಷ ಬಹಳ ಅರ್ಥಪೂರ್ಣವಾಗಿ ಐತಿಹಾಸಿಕ ದಿನಾಚರಣೆ ಅಂತಾನೆ ಮಾಡ್ತಾರೆ. ಅದರಲ್ಲಿ ಪ್ರಥಮ ಸ್ಥಾನ ಬಂದಿದ್ದು. ಇವತ್ತು ನಾನು ಕರ್ನಾಟಕದ ರಾಜ್ಯದ 10 ಮಹಾನಗರ ಪಾಲಿಕೆಗೆ ರಾಜ್ಯಾಧ್ಯಕ್ಷನಾಗಿ, ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆಗೆ ಅಧ್ಯಕ್ಷರಾಗಿ, ಕನ್ನಡ ಸಂಘದ ಪ್ರಥಮ ಪ್ರಧಾನ ಕಾರ್ಯದರ್ಶಿಯಾಗಿ ಕೆಲಸ ಮಾಡೋದಕ್ಕೆ
ಮುಂದೆ ಪ್ರೊಜೆಕ್ಟ್ ಮಾಡಿದ್ರು. ಹಿಂದೆ ಎಲ್ಲ ಅವರೇ ಕೆಲಸ ಮಾಡ್ತಾ ಇದ್ರು. ಈ ಹುಡುಗರು ಎಲ್ಲ ಅವಾಗ ಯಾರ ಹತ್ರನೂ ದುಡ್ಡು ಇರಲಿಲ್ಲ, ಆದರೆ ಉತ್ಸಾಹಕ್ಕೇನು ಕೊನೆ ಇರಲಿಲ್ಲ. ಇಲ್ಲಿ ಆಟ ಆಡಬೇಕು, ಕ್ರೀಡೆ ಮುಂದೆ ತರಬೇಕು ಅಂತ ಹೇಳಿ ಅದ್ಭುತವಾದ ಒಂದು ಟೂರ್ನಮೆಂಟ್ಗಳನ್ನ ಇಲ್ಲಿ ನಡೆಸಿದ್ರು. ಪ್ರತಿ ವರ್ಷ ನಡೆಸ್ತಾ ಇದ್ವಿ ಅದ್ಭುತವಾದ ಟೂರ್ನಮೆಂಟು.
ಎರಡು ಬಾರಿ ಆನೇಕಲ್ ತಂಡ ಫೈನಲ್ಗೆ ಬಂದಿತ್ತು. ಇಲ್ಲಿ ನಾವು ಗೆಲ್ಲಿಲ್ಲ, ಆದ್ರೂ ಫೈನಲ್ಗೆ ಬಂದಿತ್ತು. ಯಾಕಂದ್ರೆ ನಮ್ಗೆ ಈ ಒಂದು ಸಲಕರಣೆಗಳೆಲ್ಲ ಬಹಳ ಕಮ್ಮಿ. ಪಾಪ ಹೇಳಿದ್ರು ಬರಿಗಾಲಲ್ಲಿ, ಅದು ಸತ್ಯ, ನಾನು ಕಣ್ಣಿಂದ ನೋಡ್ತಾ ಇದ್ದಿದ್ದು, ಬರಿಗಾಲಲ್ಲೇ ಇದ್ ಮಾಡ್ತಾ ಇದ್ರು ಇವರು. ನಮ್ಮ ಅಚ್ಯುತ್ ಅವರು, ಆಮೇಲೆ ಅವ್ರ ಅಣ್ಣ ನೂರಿ ಎಲ್ಲೋದ್ರು, ನೂರಿ ಅಂತ ಒಬ್ಬ ಅದ್ಭುತವಾದ ಪ್ಲೇಯರು ಅವರಿದ್ರು, ಹರೀಶ್ ಇದ್ರು, ಎಲ್ಲ ಎಲ್ರಾಜು, ನಮ್ಮ ಅಚ್ಯುತ್ ರಾವ್ ಅವರ ಅಣ್ಣ ಎಲ್ರಾಜು ಪ್ರತಿದಿನ ಇಲ್ಲಿ ಆಟ ಆಡ್ತಾ ಇದ್ರು. ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸ್ನೇಹಿತರೆ, ಅಮೃತರಾಜರವರೇ, ನಮ್ಮ ಮ್ಯಾರಥಾನ್ ಓಟಕಾರ ನಂಜುಂಡಪ್ಪ ಅವರೇ, ನಿಜವಾಗ್ಲೂ ಅವರು ಇವತ್ತು ಅವರ ದರ್ಶನ ಆಯ್ತು. ಅವರ ಹೆಸರು ಕೇಳಿದ್ದೆ, ಇವತ್ತು ದರ್ಶನ ಆಯ್ತು. ನನ್ನ ಸುಕೃತ ಇವತ್ತು. ನಿಜವಾಗ್ಲೂ ಅವ್ರು ಹೆಮ್ಮೆ ಪಡಬೇಕು ನಾವು. ನಿಜವಾಗ್ಲೂ ಆ ಒಂದು ಪ್ರತಿಭೆ ಯಾವುದೋ ಒಂದು ಹಳ್ಳಿಯಿಂದ ತೀರಾ ಹಿಂದುಳಿದ ವಾತಾವರಣದಿಂದ ಬಂದು ಇಡೀ ರಾಷ್ಟ್ರಕ್ಕೆ ನಮ್ಮ ಹೆಸರನ್ನ, ನಮ್ಮ ಆನೇಕಲ್ನ ಅವರ ಮುಖಾಂತರ ಅದನ್ನ ತರ್ತಾರೆ ಅಂದ್ರೆ ನಿಜವಾಗ್ಲೂ ನಾವೆಲ್ಲರೂ ಹೆಮ್ಮೆ ಪಡ್ಬೇಕು, ನಾವೆಲ್ಲರೂ ಅವರಂತೆ ಆಗ್ಬೇಕು ಅಂತ ಆಸೆ ಪಡ್ಬೇಕು. ಅಮೃತರಾಜು ಅವರು ಅಷ್ಟೇ, ಬಹಳಷ್ಟು ಬಡತನದಿಂದ ಬಂದು ಇಲ್ಲಿ ಓಡಾಡಿ ಮಾಡಿ ಅವರು ಇಲ್ಲಿಂದ ಹೋದ ನಂತರನೇ ನನ್ನ ಚಟುವಟಿಕೆಗಳು ಕಮ್ಮಿ ಆಯ್ತು. ಇಲ್ಲಿದ್ರೆ ಅವರೆಲ್ಲ ಬೆನ್ನೆಲುಬಾಗಿದ್ದಿದ್ರೆ ಇನ್ನೂ ಯಾವ ಮಟ್ಟಕ್ಕೆ ಹೋಗ್ತಿತ್ತೋ ಇದು. ಆದ್ರೆ ಅವರು ಮುಂದುವರಿಬೇಕು, ಅವ್ರ ಜೀವನ ನಡಿಬೇಕು. ಅವರಿಂದಾಗಿ ಈಗ ಸಾವಿರಾರು ಜನ ಆನೇಕಲ್ನವ್ರಿಗೆ ಬಹಳ ಹೆಲ್ಪ್ ಆಗ್ತಾ ಇದೆ. ಅಲ್ಲಿ ಹೋಗಿ ಅವ್ರ ಸಹಾಯ ಕೇಳಿದ್ರೆ ಯಾವತ್ತೂ ಇಲ್ಲ ಅನ್ನಲ್ಲ. ಈ ರೀತಿ ನಡ್ಸ್ಕೊಂಡು ಬಂದಿದ್ದಾರೆ. ಈಗ ಫಸ್ಟ್ ಇಲ್ಲಿ ನಾನು ಬಂದ ತಕ್ಷಣ ಅವ್ರು ನನಗೆ ಕ್ವಶನ್ ಕೇಳಿದ್ದು ಒಂದೇ, ಇದೇ ಥರನೇ ಮೇಂಟೈನ್ ಮಾಡ್ತಾ ಇದ್ದೀರಾ ಸರ್ ಈ ಒಂದು ಸ್ಟೇಜ್ನ, ಇದಕ್ಕೇನು ನೀವೇನು ಉತ್ತೇಜನ ಕೊಡಲ್ವಾ, ಇಂಪ್ರೂವ್ ಮಾಡಲ್ವಾ, ಇಲ್ಲ ಹೇಳಿ ಅದನ್ನ ಏನ್ ಮಾಡ್ಬೇಕು ಅಂತ. ನೋಡಿ, ಅದನ್ನ ಅವ್ರ ಬಾಯಿನಲ್ಲೇ ಹೇಳೇ ಬಿಟ್ರು ಏನ್ ಮಾಡ್ತೀವಿ ಅಂತ. ನಾನು ಹೇಳ್ದೆ ಪರ್ಮಿಷನ್ ತಗೊಳ್ಳೋದೇನು ಬೇಡ, ಮಾಡೋಣ ಸರ್. ಯಾಕಂದ್ರೆ ಪರ್ಮಿಷನ್ ಕೇಳಕ್ ಹೋದ್ರೆ ಎಲ್ಲಾ ರೀತಿ ವಿಘ್ನಗಳು, ತೊಂದರೆಗಳು. ನಾವು ಒಳ್ಳೆ ಕೆಲಸ ಮಾಡ್ತಾ ಇದೀವಿ, ಯಾವ ಕೆಟ್ಟ ಕೆಲಸ ಮಾಡ್ತಾ ಇಲ್ಲ, ಯಾವ ಕೆಟ್ಟ ಕೆಲಸ ಏನ್ ಮಾಡ್ತಾ ಇಲ್ಲ, ಗೊತ್ತಾಯ್ತಾ? ಅದರಿಂದ ಅದನ್ನ ಮುಂದುವರ್ಸೋಣ, ಮಾಡೋಣ ಅಂತ ಕೇಳ್ಕೊಳ್ತೀನಿ. ಪರ್ಮಿಷನ್ ಬೇಕಾಗಿದ್ರೆ, ಲೀಗಲಿ ಬೇಕಾಗಿದ್ರೆ ತಗೊಳ್ಳೋಣ, ಅವ್ರ ಹತ್ರ ಹೋಗಿ, ನಮ್ಮ ಹುಡುಗರಿದ್ದಾರೆ ಎಲ್ಲ ಜೊತೆಲಿ ಹೋಗಿ ಅಧಿಕಾರಿಗಳು ಭೇಟಿ ಮಾಡಿ ಅವ್ರು ಒತ್ತಾಯ ಮಾಡಿ ಅವ್ರಿಗೆ ಮಾಡ್ಸೋಣ. ಈ ಒಂದು ಇನ್ನು ಹೆಚ್ಚಿಗೆ ಮಾತಾಡೋಕ್ಕೆ ನನಗೆ ಅಷ್ಟು ತೋಚ್ತಾ ಇಲ್ಲ. ಬಹಳಷ್ಟು ಉತ್ಸಾಹದಿಂದ ಈ ಟೂರ್ನಮೆಂಟ್ ನಡೆಸಿದ್ದೀರಾ. ಯಾರೇ ಸೋತಿರ್ಬೋದು, ಯಾರೇ ಗೆದ್ದಿರ್ಬೋದು, ಎಲ್ಲ ನಮ್ಮವರೇ ನೀವು, ನಮ್ಮವರೇ ನೀವು. ಅದ್ಭುತ. ಇನ್ನೊಂದು ದೊಡ್ಡ ಟೂರ್ನಮೆಂಟ್ ನಡೆಸ್ತೀನಿ ಅಂತ ನಮ್ಮ ವರುಣ್ ಅಂತ ಅವ್ರ ಟೀಮ್ನವ್ರು ಹೇಳಿದ್ದಾರೆ. ಖಂಡಿತ ನಡೆಸಿ, ನಾವು ಯಾವತ್ತೂ ನಿಮ್ಮ ಜೊತೆ ಇರ್ತೀವಿ, ಬೆಂಗಾಲವಾಗಿ ಇರ್ತೀವಿ. ಖಂಡಿತ ಇಲ್ಲಿ ಈ ಕ್ರೀಡೆ ಗ್ರೌಂಡ್ನ ಇಂಪ್ರೂವ್ ಮಾಡಬೇಕು, ಎಲ್ಲರೂ ಅದಕ್ಕೆ ಸಹಕಾರ ಕೊಡಬೇಕು ಅಂತ ಕೇಳ್ಕೊಳ್ತಾ ಇಲ್ಲಿರ್ತಕ್ಕಂಥ.
ಹೇಳ್ಬಿಟ್ಟಿದ್ದಾರೆ, ನಾವೇನು ಹೇಳೋದೇನಿಲ್ಲ. ಏನಂತ ಹೇಳಿದ್ರೆ ಕ್ರೀಡಾಪಟುಗಳಿಗೆ ಒಂದು ಹೇಳೋದಂದ್ರೆ ಶಿಸ್ತು ಇಂಪಾರ್ಟೆಂಟು, ಅದನ್ನ ಸ್ವಲ್ಪ ಇದು ಮಾಡ್ಕೊಳ್ಳಿ.
ಏನೇ ಬಂದ್ರೂ ಕೂಡ ಸೀನಿಯರ್ ಇರ್ತಾರೆ. ಇನ್ನು ಹೋಗ್ತಾ ಹೋಗ್ತಾ ಮುಂದೆ ನೋಡೋಣ, ಇನ್ನು ಎಲ್ಲೋ ಸ್ಟೇಡಿಯಂ ಆಗುತ್ತೆ ಅಂತೇಳಿ ಅವರು ಸೀನಿಯರ್ ಇದ್ದಾರೆ. ನೀವು ಇವತ್ತೇ ಅದನ್ನು ಸ್ಟಾಪ್ ಮಾಡಬೇಡಿ. ತುಂಬ ಸೀರಿಯಸ್ ತಗೊಂಡು ಸ್ವಲ್ಪ ಪ್ರಾಕ್ಟೀಸ್ ಚೆನ್ನಾಗಿ ಮಾಡಿ. ಮುಂದೆ ಹೋಗ್ತಾ ಹೋಗ್ತಾ ಎಲ್ಲ ನಾವು ಎಲ್ಲ ಇರ್ತೀರಿ ಜೊತೆಯಲ್ಲಿ. ಆ ಶಿಸ್ತನ್ನ ಮಾತ್ರ ನೀವು ಫಾಲೋ ಮಾಡಿ ಅಷ್ಟೇ, ಇನ್ನೇನೇ ಹೇಳೋದು. ಬಿಡಕ್ಕೆ ಹೋಗ್ಬೇಡಿ, ಯಾವುದೇ ಕ್ರೀಡೆ ಆದ್ರೂ ಬಿಡಕ್ಕೆ ಹೋಗ್ಬೇಡಿ. ಅರ್ಥ ಆಯ್ತು ಹೇಳಿದ್ದು? ಒಂದಲ್ಲ ಒಂದಿನ ನಮ್ಮ ತಾಲೂಕಲ್ಲಿ ಸ್ಟೇಡಿಯಂ ಆಗುತ್ತೆ ಅಂತೇಳಿ ನಾವು ಅದನ್ನ ಕಾಯ್ತಾ ಇದ್ದೀರಿ ನಾವು. ನಾನು ಇವಾಗ ಕಂಟ್ರಿ ಸ್ಟೇಡಿಯಂಗೆ ಹೋಗ್ಬೇಕಂದ್ರೆ ಬೆಳಗ್ಗೆ 4:30ಗೆ ಎದ್ದು ಹೋಗಿ ತಿರ್ಗಾ ಬಂದು ವಾರದಲ್ಲಿ 2 ದಿನ, ಅದು ನನಗೂ ಕಷ್ಟ, ನಿಮ್ಮ ಥರನೇ ನನಗೂ ಕಷ್ಟ ಆಗ್ತಾ ಇದೆ. ನಾನು ಪ್ರಾಕ್ಟೀಸ್ ಮಾಡ್ಬೇಕಲ್ಲ, ರೋಡಲ್ಲೇ ಮಾಡ್ತೀನಿ. ಇವಾಗ ನೀವು ಹೆಂಗೆ ಮಾಡ್ರೋ ಮಣ್ಣಲ್ಲಿ ಮಾಡ್ತೀರಾ, ನಾನು ಅದೇನೆ. ಇವಾಗ ನಿಮ್ಗೆ ಹುಲ್ ಗ್ರೌಂಡ್ ಇದ್ರೆ ನಿಮ್ಗೆ ಎಷ್ಟು ಸಂತೋಷ ಗೊತ್ತಾ? ಹುಲ್ ಗ್ರೌಂಡ್ ಇದ್ರೆ ಇನ್ನೂ ತುಂಬ ಚೆನ್ನಾಗಿ ಆಡ್ತೀರಾ ನೀವು. ಹಂಗೆ ನನಗೂ ಒಂದು ಸ್ಟೇಡಿಯಂ ಇದ್ರೆ ಅಂತೇಳಿ ಅದು ಯಾವಾಗ ಆಗುತ್ತೆ ನೋಡೋಣ, ಅದು ಕಾಯ್ದು ನೋಡೋಣ. ಎಷ್ಟು ಮಾತಾಡಿದ್ದಕ್ಕೆ ಫುಟ್ಬಾಲು ಟೀಮ್ ಅವರು.
ಅಂತ ಕ್ರೀಡಾಪಟುಗಳು ಪಾರಿತೋಷಿಕಗಳಿಗೋಸ್ಕರ ಕಾಯ್ತಾ ಇದ್ದೀರಾ. ಹಾಗಾಗಿ ಈ ಒಂದು ಕ್ರೀಡೆಗಳು ಉಳಿಬೇಕಂದ್ರೆ ಇಂಥ ಸ್ಪರ್ಧೆಗಳು ನಡಿಬೇಕು. ಮೈದಾನಗಳು ಉಳಿದಾಗ ಮಾತ್ರ ಸ್ಪರ್ಧೆಗಳು ನಡೀತವೆ. ಉತ್ತಮವಾದ ಆರೋಗ್ಯವನ್ನ ರೂಢಿಸ್ಕೊಳ್ಳೋದಕ್ಕೆ ಸಾಧ್ಯವಾಗ್ತೈತೆ. ಹಾಗಾಗಿ ಮೈದಾನಗಳನ್ನ ಉಳಿಸ್ಬೇಕು. ಇವತ್ತು ಆನೇಕಲ್ ತಾಲೂಕಿನಲ್ಲಿ ಭೂಮಿಗೆ ಚಿನ್ನದ ಬೆಲೆ ಬಂದ್ಬಿಟ್ಟಿದೆ. ಹಾಗಾಗಿ ಮೈದಾನಗಳೇ ಇಲ್ಲ. ನಾವ್ ಯಾವ್ದೋ ಸ್ಪೋರ್ಟ್ಸ್ ಕಂಡಕ್ಟ್ ಮಾಡ್ಬೇಕಾದ್ರೆ ಹುಡುಕ್ಬೇಕು, ಎಲ್ಲಿ ಪರ್ಮಿಷನ್ ಕೊಡೋದಿಲ್ಲ. SFS ಅಲ್ಲಿ ಕೊಡ್ತೀವಿ, ಅವರು ಪರ್ಮಿಷನ್ ಕೊಡೋದಿಲ್ಲ. ಚಂದಾಪುರ ಐತೆ, ಅವರು ಪರ್ಮಿಷನ್ ಕೊಡೋದಿಲ್ಲ. ಎಲ್ಲಿ ಹುಡುಕ್ಬೇಕು? ಈಗ ಸ್ಟೇಡಿಯಂ ಒಂದು ಮಾಡಿದ್ದಾರೆ ಚಿಕ್ಕೆರೆಯಲ್ಲಿ, ಅದು ಉಪಯೋಗಕ್ಕೆ ಬರದೇ ರೀತಿಯಲ್ಲಾಗಿದೆ. ಹಾಗಾಗಿ ಕ್ರೀಡೆಗಳು ನಡಿಬೇಕು, ಅವು ಉನ್ನತ ಮಟ್ಟಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಕ್ರೀಡಾಂಗಣಗಳು ಅವಶ್ಯಕತೆ ಇದೆ. ಜನಪ್ರತಿನಿಧಿಗಳಿಗೆ ಈ ವೇದಿಕೆ ಮುಖಾಂತರ ವಿನಂತಿಸ್ತೀನಿ, ನಮ್ಮ ಆನೇಕಲ್ ತಾಲೂಕಿಗೆ ಒಂದು ಕ್ರೀಡಾಂಗಣ ಬೇಕು ಅಂತೇಳಿ.
ಈ ದಿನ ಆನೇಕಲ್ ಫುಟ್ಬಾಲ್ ಕ್ಲಬ್ ವತಿಯಿಂದ ಸೆವೆನ್ಸ್ ಅಂತೇಳಿ ಒಂದು 7 ಆಟಗಾರರ ಸೀಮಿತವಾದ ಒಂದು ಫುಟ್ಬಾಲ್ ಲೀಗ್ ಪಂದ್ಯಾವಳಿನ ಏರ್ಪಡಿಸಿದ್ದಾರೆ. ಬಹುಶಃ ನಾನು 89ರಿಂದ 98ರವರೆಗೂ ಇದೇ ಮೈದಾನದಲ್ಲಿ ಅಭ್ಯಾಸ ಮಾಡಿಸಿ ಇವತ್ತು ಮಹಾನಗರ ಪಾಲಿಕೆಯಲ್ಲಿ ಕೆಲಸ ನಿರ್ವಹಿಸ್ತಿದ್ದೀನಿ. ಈ ಒಂದು ಸಂದರ್ಭದಲ್ಲಿ ನನಗೆ ಬಂದು ಆಹ್ವಾನ ಮಾಡಿದಾಗ ಭಾಳ ಸಂತೋಷ ಆಯಿತು. ಆನೇಕಲ್ಲಲ್ಲಿ ನಾನೊಬ್ಬ ಆಟಗಾರನಾಗಿದ್ದವನು ಇವತ್ತು ಒಂದು ವೇದಿಕೆಯಲ್ಲಿ ಮುಖ್ಯ ಅತಿಥಿಯಾಗಿ ಬಂದು ಭಾಗವಹಿಸಬೇಕು ಅಂದಾಗ ಭಾಳ ಸಂತೋಷದಿಂದ ಈ ದಿನ ನನಗೆ ಎಷ್ಟೇ ಕೆಲಸ ಕಾರ್ಯಗಳಿದ್ದರೂ ಸಹ ಕ್ರೀಡೆಗೆ ಆದ್ಯತೆ ಕೊಡಬೇಕು ಮತ್ತು ಹಳೇದನ್ನ ಮರಿಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಈ ಕ್ರೀಡಾಂಗಣಕ್ಕೆ ಬಂದು ಭಾಳ ಉತ್ಸಾಹದಿಂದ ಒಂದು ಕ್ರೀಡೆನ ಫುಟ್ಬಾಲ್ ಲೀಗ್ ಪಂದ್ಯಾವಳಿನ ವೀಕ್ಷಣೆ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಏನು ಕ್ರೀಡಾಪಟುಗಳಿದ್ದಾರೆ ಅವ್ರಿಗೆ ನನ್ನ ಕೈಗಾದಷ್ಟು ಒಳ್ಳೆಯ ರೀತಿ ಸಹಾಯ ಮಾಡಿ ಕ್ರೀಡೆನ ಆನೇಕಲ್ ತಾಲೂಕಿನಲ್ಲಿ ಫುಟ್ಬಾಲ್ ತಂಡನ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಹೆಸರು ಮಾಡೋದಕ್ಕೆ ನನ್ನ ಸಂಪೂರ್ಣ ಸಹಕಾರ ಕೊಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಇತ್ತೀಚಿನ ದಿನಗಳಲ್ಲಿ ಯುವಕರು ಒಂದಷ್ಟು ಕ್ರೀಡೆಗಳನ್ನ ಬಿಟ್ಟು ದುಶ್ಚಟಗಳ ಕಡೆ ಒಂದು ಹೋಗ್ತಾರೆ, ಅದ್ರ ಬಗ್ಗೆ ನಿಮ್ಮ
ಅದು ಈಗ ಎಲ್ಲ ಸಾಮಾಜಿಕ ಜಾಲತಾಣದ ಒಂದು ಕಾಲ ಆಗಿರೋದ್ರಿಂದ ಸಾಮಾಜಿಕ ಜಾಲತಾಣದ ಕಡಿವಾಣ ಹಾಕಿದ್ರೆ ಯುವಶಕ್ತಿಗೆ ಹೆಚ್ಚು ವಿದ್ಯಾಭ್ಯಾಸ ಕೊಡೋದಕ್ಕೂ ಅನುಕೂಲ ಆಗುತ್ತೆ. ಕ್ರೀಡೆಗಳಲ್ಲಿ ಭಾಗವಹಿಸಿ ರಾಜ್ಯ ರಾಷ್ಟ್ರ ಮಟ್ಟ ಅಂತಾರಾಷ್ಟ್ರ ಮಟ್ಟದಲ್ಲೂ ಹೆಸರು ಮಾಡೋದಕ್ಕೆ ಅವಕಾಶ ಆಗುತ್ತೆ. ಯುವ ಜನತೆಗಳು ಈ ಸಾಮಾಜಿಕ ಜಾಲತಾಣದ ಒಂದು ಅಭ್ಯಾಸ ಅಂದರೆ ವಾಟ್ಸಪ್ಪು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು ಇವನ್ನೆಲ್ಲ ಕಡಿವಾಣ ಹಾಕಿ ವಿದ್ಯಾಭ್ಯಾಸದ ಕಡೆ ಮತ್ತು ಕ್ರೀಡೆ ಕಡೆ ಒತ್ತು ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ನಮಸ್ಕಾರ. ಇವತ್ತು ಆನೇಕಲ್ದು ASP ಗ್ರೌಂಡಲ್ಲಿ ಫುಟ್ಬಾಲು ಸ್ಟೇಡಿಯಮ್ಮು ಅದೇ ಅಂದ್ಕೊಂಡಿದ್ದಾರೆ. ಹಂಗಾಗಿ ನಾನು ಇದು ಎರಡನೇ ಸಲ ಈ ವೇದಿಕೆ ಮೇಲೆ ಕುತ್ಕೊಂಡಿರೋದು. ಇವತ್ತು ಫೈನಲ್ ಮ್ಯಾಚ್ ಕರೆದಿದ್ದಾರೆ. ಅಂದರೆ ಕ್ರೀಡೆ ಬಂದಾದಮೇಲೆ ಡಿಸಿಪ್ಲಿನ್ ಇಂಪಾರ್ಟೆಂಟು. ಅದನ್ನು ಈ ಕಾಲಕ್ಕೆ ಸ್ವಲ್ಪ ತಿಳಿದಿರೋ ಸ್ಪೋರ್ಟ್ಸ್ ಪ್ಲೇಯರ್ನ ಅದನ್ನು ತಿದ್ದೋದಕ್ಕೆ ಇದು ಮಾಡ್ತಾಯಿದ್ದಾರೆ. ಯಾರು ನ್ಯಾಷನಲ್ಸು ಸ್ಟೇಟು ಆಡಿರ್ತಾರೋ ಅವರು ಯಾವತ್ತು ಹಂಗೆ ಕುತ್ಕೊಂಡಿರೋಕ್ಕಾಗೋದಿಲ್ಲ. ಅಟ್ಲೀಸ್ಟ್ ಇಲ್ಲಾಂದ್ರೂ ಒಂದು 10 ಜನ 20 ಜನನ ಹಿಂಗೆ ಮಾಡಿರಿ ಹಂಗೆ ಮಾಡಿರಿ ಅಂತೇಳಿ ಈ ಜನ್ರೇಷನ್ ಇದ್ರಕ ಅವ್ರನ್ನ ಪ್ಲೇಯರ್ಗಳನ್ನ ಇದು ಮಾಡ್ತಾಯಿದ್ದಾರೆ. ಹಂಗಾಗಿ ಕಲಿತಾ ಕಲಿತಾ ಆದರೆ ಪರವಾಗಿಲ್ಲ, ಅವ್ರನ್ನ ಆ ಕಡೆ ಈ ಕಡೆ ನೋಡಿ ಬೇರೆ ಕಡೆ ಹೋಗೋದು ಇವಾಗೆಲ್ಲ ಗೊತ್ತಿರೋದೇನೆ, ಎಲ್ಲ ಮೊಬೈಲ್ಗಳು ಅವೆಲ್ಲ ಬಂದು ಎಲ್ಲ ಎಲ್ಲ ಕೆಟ್ಟೋಗ್ಬಿಟ್ಟಿದ್ದಾರೆ. ಆದರೆ ಅವ್ರ ಸಪೋರ್ಟ್ ಮಾಡಿ ಎಲ್ಲ ಮಾಡಿದ್ರೂ ಕೂಡ ಸ್ವಲ್ಪ ಕಲಿಯೋದು ಇವಾಗ ಕಷ್ಟ ಆಗ್ತಾಯಿದೆ. ಆದ್ರೂ ಒಬ್ಬೊಬ್ಬರು ಕಲ್ತ್ಬಿಟ್ರೆ ಅದ್ರ ಇದೇ ಗೊತ್ತಾಗುತ್ತೆ, ಅವ್ರ ಮರ್ಮ ಏನು, ಎಲ್ಲೋದ್ರೆ ಸರಿ ಹೋಗುತ್ತೆ ಅಂತೇಳಿ. ನಾನು ಈ ತಾಲೂಕಲ್ಲಿ 2009ರಲ್ಲಿ ನಾನು ಮ್ಯಾರಥಾನ್ ಸ್ಟಾರ್ಟ್ ಮಾಡಿದೆ. ಅದಕ್ಕೆ ಮುಂಚೆ ಖೋಖೋ ಪ್ಲೇಯರ್ ಆಗಿದ್ದೆ. ನನಗೂ ಯಾರು ಈ ಥರನೇ ಒಬ್ಬರು ಕೋದಂಡಪಾಣಿ ಅಂತೇಳಿ ನನಗೂ ಇದು ಮಾಡಿದಾಗ ನಾನು ಮ್ಯಾರಥಾನ್ನೇ ಆಲ್ರೆಡಿ ನಾನು 9 ಸ್ಟೇಟಲ್ಲಿ ವಿನ್ ಮಾಡಿ 2 ಕಂಟ್ರಿಗೆ ಹೋಗಿ ಬಂದಿದ್ದೀನಿ. ಅದ್ರಕ್ಕೆ ನಾನು ಮ್ಯಾರಥಾನ್ ಆಗಿ ಇವತ್ತು ನಾನು ತಗೊಂಬಂದು ಇವತ್ತು ಒಂದು ಎಲ್ಲರಿಗೂ ಈ ಥರ ಆಗಬೇಕು ಆ ಥರ ಆಗಬೇಕು ಅಂತೇಳಿ ಅವ್ರಿಗೆ ಇದು ಮಾಡಿದ್ದಾರೆ. ಸರಿ, ಒಂದು ಹೇಳೋದಕ್ಕೆ ಇದು ಮಾಡ್ತೀನಿ ಅಂದರೆ ಈಗಿರೋ ಜನ್ರೇಷನಲ್ಲಿ ತುಂಬ ಕಷ್ಟ ಇದೆ ಸ್ಪೋರ್ಟ್ಸ್ ಬರೋದು. ಯಾಕಂದರೆ ನೋಡ್ತಾ ಇದ್ದೀನಿ, ಯಾರೂ ನ್ಯಾಷನಲ್ ಪ್ಲೇಯರ್ ಆಗೋದಕ್ಕೂ ಆಗ್ತಾಯಿಲ್ಲ, ಸ್ಟೇಟ್ಗೆ ಹೋಗೋದಕ್ಕೂ ಆಗ್ತಾಯಿಲ್ಲ. ಎಲ್ಲ ಇವಾಗ ಒಂಥರ ಮಾರ್ಕೆಟ್ ಥರ ಆಗ್ಬಿಟ್ಟಿದ್ದಾರೆ. ಗ್ರೌಂಡಲ್ಲಿ ಎಷ್ಟು ಡಿಸಿಪ್ಲಿನಿಕ ಪ್ರಾಕ್ಟೀಸ್ ಮಾಡ್ತಾರೋ ಅವನೇ ನ್ಯಾಷನಲ್ ಪ್ಲೇಯರ್ ಆಗ ಅನ್ಸೋದು. ಅಲ್ಲಿ ಗಂಟ ಹೋಗಿದ್ದಾನಂದರೆ ಅವನು ನ್ಯಾಷನಲ್ ಇಂಟರ್ನ್ಯಾಷನಲ್ ಹೋಗೋದಕ್ಕೆ ಅದೇನು ದೊಡ್ಡ ವಿಷಯನೇ ಇರೋದಿಲ್ಲ. ಮೇಯ್ನ್ ಇಂಪಾರ್ಟೆಂಟ್ ಏನಂತ ಹೇಳಿದ್ರೆ ಸ್ಪೋರ್ಟ್ಸ್ ಪ್ಲೇಯರಲ್ಲಿ ಇಂಪಾರ್ಟೆಂಟು ಡಿಸಿಪ್ಲಿನ್ ಇಂಪಾರ್ಟೆಂಟು. ಯಾಕಂತೇಳಿದ್ರೆ ಅಲ್ಲಿ ವಾತಾವರಣ ಬೇರೆ ಇರುತ್ತೆ, ಗ್ರೌಂಡಲ್ಲಿ ವಾತಾವರಣ ಬೇರೆ ಇರುತ್ತೆ. ವಿದ್ಯಾರ್ಥಿ ಸ್ಟೂಡೆಂಟ್ ಹತ್ರ ಮಾಸ್ಟರ್ ಹತ್ರ ಹೆಂಗಿರುತ್ತೋ ಅದೇ ಥರನೇ ಡಿಸಿಪ್ಲಿನು ಇರಬೇಕು ಹೇಳೋದಕ್ಕೆ ಒಂದೆರಡು ಬಯಸ್ತೀನಿ. ಆದರೆ ಇವಾಗ ಪಾಪ ನೋಡಿ, ಇನ್ನೂ ಗ್ರೌಂಡ್ಗಳು ಬೇರೆ ಇಲ್ಲ, ಏನಿಲ್ಲ. ಅದ್ರ ಬಗ್ಗೆ ನಾನೇನು ಹೇಳೋಕ್ಕಾಗಲ್ಲ, ತಿಳ್ಕೊಂಡೆ ಎಲ್ಲ ಮಾಡಬೇಕು ಅಂತೇಳಿ ಹೇಳ್ತೀನಿ. ವೇದಿಕೆ ಮೇಲೆ ಇವಾಗ ಫುಟ್ಬಾಲ್ ಕ್ಲಬ್ ಅವರು ಇವತ್ತು ಕರೆದು ನನ್ನ ಒಂದೆರಡು ಮಾತು ಹೇಳೋದಕ್ಕೆ ತುಂಬ thanks ಅಂತ ಹೇಳ್ತೀನಿ.
ಫೈನಲನ್ನು ನಡೀತಾ ಇದೆ. ಫೈನಲ್ ಪಂದ್ಯಕ್ಕೆ ನಮ್ಮನ್ನು ಆಹ್ವಾನಿಸಿದ್ದೀವಿ. ಈ ಫುಟ್ಬಾಲ್ ನಶಿಸಿ ಹೋಗ್ತಕ್ಕಂಥ ಕಾಲದಲ್ಲಿ ಈ ಒಂದು ಕ್ರೇಜ್ ಕೊಟ್ಟಿರೋದು ಯುವ ಜನತೆಗೆ ಸ್ಫೂರ್ತಿಯನ್ನು ತಂದಿರತಕ್ಕಂಥದ್ದು. ಹೆಚ್ಚು ಯುವಕರು ಇವತ್ತು ದುಶ್ಚಟಗಳಿಗೆ ಬಲಿಯಾಗ್ತಾ ಇರೋದ್ರಿಂದ ಇಂಥ ಕ್ರೀಡಾಕೂಟಗಳನ್ನು ಹೆಚ್ಚು ಹೆಚ್ಚಾಗಿ ನಡೆಸಿದ್ರೆ ಫುಟ್ಬಾಲ್ ಒಂದೇ ಅಲ್ಲ, ಎಲ್ಲ ರೀತಿಯ ಒಂದು ಕ್ರೀಡಾಕೂಟ ಪಟುಗಳು ಸಹ ಆನೇಕಲ್ ತಾಲೂಕಿನಲ್ಲಿ ಬಹಳ ಹೆಚ್ಚೆಚ್ಚುವಾಗಿದ್ದಾರೆ. ಅವರಿಗೆ ಅವಕಾಶಗಳು ಸಿಕ್ಕಿದ್ರೆ ಅಂದರೆ ರಾಷ್ಟ್ರ ಮಟ್ಟ, ಅಂತಾರಾಷ್ಟ್ರೀಯ ಮಟ್ಟಗಳಲ್ಲಿ ಹೋಗೋದ್ರಲ್ಲಿ ಏನು ಸಂಶಯ ಇಲ್ಲ. ಯಾಕಂದರೆ ನಾವು ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಕಾರ್ಯದರ್ಶಿಯಾಗಿ ನಾನು ಕಾರ್ಯವನ್ನು ನಿರ್ವಹಿಸ್ತಾ ಇದ್ದೀನಿ. ಎಲ್ಲ ಕ್ರೀಡೆಗಳಿಗೂ ಪ್ರೋತ್ಸಾಹ ನಮ್ಮ ಆನೇಕಲ್ ತಾಲೂಕಲ್ಲಿ ಸಿಗ್ತಾ ಇದೆ. ಮೈದಾನಗಳ ಒಂದು ಕೊರತೆ ಇರೋದ್ರಿಂದ ಮುಂದಿನ ಒಂದು ಪೀಳಿಗೆಗೆ ಮೈದಾನಗಳ ಅವಶ್ಯಕತೆ ಇದೆ. ಹಾಗಾಗಿ ಜನಪ್ರತಿನಿಧಿಗಳು ಸಹ ಈ ಮೈದಾನಗಳಿಗೆ ಹೆಚ್ಚಿನ ಒಂದು ಪ್ರಾತಿನಿಧ್ಯತೆಯನ್ನು ಕೊಟ್ಟು ಕ್ರೀಡಾಂಗಣಗಳನ್ನು ನಿರ್ಮಿಸಿಕೊಟ್ರೆ ನಮ್ಮ ಯುವ ಜನತೆಗೆ ಸದಾವಕಾಶಗಳು ಸಿಗ್ತೈತೆ, ಕ್ರೀಡಾಪಟುಗಳು ಉತ್ತಮವಾಗಿ ರೂಪುಗೊಳ್ಳೋದಕ್ಕೆ ಸಾಧ್ಯವಾಗ್ತೈತೆ ಅಂತೇಳಿ ಈ ಸಂದರ್ಭದಲ್ಲಿ ಆಶಿಸ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಮತ್ತು ಏನು 7 ಸೈಡ್ ಮಿಕ್ಸ್ಡ್ ಫುಟ್ಬಾಲ್ ಟೂರ್ನಮೆಂಟ್ ಏನಿತ್ತು ಇವತ್ತು, ಒಂದು ಪ್ರತಿ 2 ಮಂತ್ಸಿಂದ ನಾವು ಲೀಗ್ ಅಂತ ಇಟ್ಕೊಂಡಿದ್ವಿ. ಒಬ್ಬೊಬ್ಬರಿಗೆ ಒಂದೊಂದು 14-14 ಮ್ಯಾಚ್ ಇತ್ತು. ಆ ಮ್ಯಾಚೆಲ್ಲ ಗೆದ್ಕೊಂಡು ಫೈನಲ್ಲಿ 3 ಟೀಮ್ಸ್ ಗೆದ್ದು ಬಂದಿದ್ದಾರೆ. ಆ 3 ಟೀಮ್ಸು ಮತ್ತೆ ನಾವು ಚೀಟಿ ಹಾಕಿ ಅದು ಫೈನಲ್ಗೆ ತಲುಪಿದ್ದಾರೆ. ಆ ಫೈನಲ್ಲು ಬಂದು ವರುಣ್ ಟೀಮು ಗೆದ್ದಿದ್ದಾರೆ. ರನ್ನರ್ ಅಪ್ ಬಂದು ನಮ್ಮ ಕ್ರೇಜಿ FC ಅವರು ಗೆದ್ದಿದ್ದಾರೆ. ಅವ್ರ ಕ್ಯಾಪ್ಟನ್ಸಿ ಬಂದು ರಾಹುಲ್ ಅವರು. ಇದೇ ರೀತಿ ನಮಗೆ ಸಹಕಾರ ಕೊಡಬೇಕು ನಮ್ಮ ಜನಪ್ರಿಯ ಶಾಸಕರಾದ ಬಿ ಶಿವಣ್ಣನವರು, ಹಾಗೆ ನಮ್ಮ ಎಲ್ಲ ಪುರಸಭಾ ಸದಸ್ಯರುಗಳು ಮತ್ತು ಅಧ್ಯಕ್ಷರುಗಳು ಎಲ್ಲರೂ ನಮ್ಗೆ ಸಹಕಾರ ಕೊಡಬೇಕು. ಇದೇ ರೀತಿ ನಮ್ಮ ಡಾಕ್ಟರ್ ಮೋಹನ್ ಸರ್ ಅವರು ತುಂಬ ನಮ್ಗೆ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ದೇವರು ಒಳ್ಳೇದು ಮಾಡಲಿ ಅಂತ ಕೇಳ್ಕೊತ ನನ್ನ ಎರಡು ಮಾತು ಮುಗಿಸ್ತೀನಿ.
ಇವತ್ತು ನಾವೇನು ಮಾಡಿದ್ದೀವಿ, 2025 ಆನೇಕಲ್ ಫುಟ್ಬಾಲ್ ಕ್ಲಬ್ ಕಡೆಯಿಂದ ಆನೇಕಲ್ ಪ್ರೀಮಿಯರ್ ಲೀಗ್ 2025 ಇದು ನಾವು 10 ವಾರಗಳ ಕಾಲ ಸತತ ಪ್ರಯತ್ನ ಬಿದ್ದು ಈ ಟೂರ್ನಿಮೆಂಟ್ ಮಾಡಿದ್ದೀವಿ. ತುಂಬ ಯಶಸ್ವಿಯಾಗಿ ಬಂದಿದೆ. ನಾವು 60 ಜನ ಇದ್ದೀವಿ. ಒಂದೊಂದು ಟೀಮಿಗೆ 10 ಜನ ಕೊಟ್ಟು ಸೂಪರ್ 7 ಥರ ಟೂರ್ನಿಮೆಂಟ್ ಮಾಡಿದ್ದೀವಿ. ನಮ್ಮ ಆನೇಕಲ್ ತಾಲೂಕಿನಲ್ಲಿ ಎಲ್ಲ ಪ್ಲೇಯರ್ಸ್ ಬಂದು ಇದರಲ್ಲಿ ಆಡಿದ್ದಾರೆ, ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೀನಿಯರ್ಸು, ಓಲ್ಡ್ ಸೀನಿಯರ್ಸು ಮತ್ತು ಜೂನಿಯರ್ಸು, ಸಬ್ ಜೂನಿಯರ್ಸು ಮತ್ತು ನಾವು ಆಡ್ತಿರೋರೆಲ್ಲ ಬಂದು ನಮಗೆ ಪಾರ್ಟಿಸಿಪೇಟ್ ಮಾಡಿ ತುಂಬ ನಮಗೆ ಪ್ರೋತ್ಸಾಹ ಮಾಡಿದ್ದಾರೆ. ನಾವು ಇದನ್ನು ಮೇಲೆ ಹಂತಕ್ಕೆ ತೊಗೊಂಡೋಗ್ಬೇಕಂತ ತುಂಬ ಇಷ್ಟ ಬೀಳ್ತಿದ್ದೀವಿ. ಇದಕ್ಕೆ ತುಂಬ ಸಪೋರ್ಟ್ ಮಾಡ್ತಾ ಇರೋದಂತ ನನಗೆ ನನ್ನ ಆತ್ಮೀಯ ಗೆಳೆಯರಾದಂಥ ವರುಣ್ ಅವರು, ಹಾಗೆ ನಮ್ಮ ಸಾಗರ್ ಅವರು, ಇನ್ನೊಬ್ಬರು ಅಕ್ಷರ ಕಾಲೇಜ್ ಸಾಗರ್ ಅವರು ಹಾಗೂ ನಂದೀಶ್ ಅವರು ತುಂಬ ನನಗೆ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಈ ಆನೇಕಲ್ ಪ್ರೀಮಿಯರ್ ಲೀಗ್ ಅನ್ನೋದನ್ನ ನಾನು ಇಲ್ಲಿಗೆ ಮುಕ್ತಾಯ ಮಾಡಲ್ಲ, ವರ್ಷ ವರ್ಷ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ. ನಾವು ಎವ್ರಿ ಇಯರ್ ಮಾಡಬೇಕಂತ ಈಗ ನೆಕ್ಸ್ಟು ಸೀಸನ್ ಬಂದು ಮಾರ್ಚಲ್ಲಿ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ಈಗ ಹೆಂಗೆ ಅಪ್ಪು ಕಪ್ಪು ನಾವು ಮಾಡಿದ್ದೀವಿ, ಅಪ್ಪು ಕಪ್ ಯಾವ ಥರ ಮಾಡಿದ್ದೀವಿ ಆ ಥರ ಈ ಅಪ್ಪು ಕಪ್ ಮಾಡಿದ್ದು ಅದನ್ನ ಬಿಟ್ಬಿಟ್ಟಿದ್ದೀವಿ ಈಗ. ಅದೇ ಥರ ಈ ಸೀಸನ್ 1 ಆಗಿದೆ, ಈಗ ಸೀಸನ್ 2 ಸ್ಟಾರ್ಟ್ ಮಾಡ್ತೀವಿ ನೆಕ್ಸ್ಟ್ ಮಾರ್ಚಿಗೆ. ಎವ್ರಿ ಇಯರ್ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೀವಿ. ಸೊ ನಮ್ಮ ಆನೇಕಲ್ ಜನತೆಗೆ ಯಾವಾಗ್ಲೂ ಒಂದು ಸ್ಪೋರ್ಟ್ಸ್ ಆ್ಯಕ್ಟಿವಿಟಿಯಲ್ಲಿ ಇರಬೇಕು ಎಲ್ಲರೂ ಅಂತ ನಮ್ಮ ಆಸೆ. ಯಾರು ಈ ಗ್ರೌಂಡನ್ನ ನಾವು ಕಳ್ಕೊಬಾರ್ದು, ಆಟ ಆಡ್ಬೇಕಂತ ನಮ್ಗೆ ತುಂಬ ಆಸೆ ಇದೆ. ಸೊ ಎಲ್ಲರೂ ಇಲ್ಲಿ ಬರಬೇಕು, ಪಾರ್ಟಿಸಿಪೇಟ್ ಮಾಡಬೇಕು. ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಮೋಹನ್ ಡಾಕ್ಟ್ರು, ಅಮೃತ ಸರು, ತಿರ್ಗಿ ನಂಜುಂಡಪ್ಪ ಅವರು ಮತ್ತು ಶಂಕರ್ನಾಗ್ ಸರ್ ತುಂಬ ಬಂದು ನಮ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಶಶಿ ಅವರು ನಮ್ಗೆ ಬಂದು ಇಲ್ಲಿ ನಿಂತ್ಕೊಂಡು ನಮಗೆ ಬಂದು ನಾವು ಹೇಳಿದ ತಕ್ಷಣ ಬಂದು ನಮ್ಮ ಮೈಕ್ ಹಿಡ್ಕೊಂಡು ನಮಗೆ ಎಲ್ಲ ಥರ ಪ್ರೋತ್ಸಾಹ ಮಾಡಿದ್ದಾರೆ. ಹಾಗೆ ನಮ್ಮ ಸಾಗರ್ ಅವರು ಕೂಡ ನಮಗೆ ತುಂಬ ಪ್ರೋತ್ಸಾಹ ಮಾಡಿ ನಮಗೆ ಇದು ಮಾಡಿದ್ದಾರೆ. ತುಂಬ ಹೆಚ್ಚಾಗಿ ನನಗೆ ನಮ್ಮ ವರುಣ್ ಅವರು ತುಂಬ ಪ್ರೋತ್ಸಾಹ ಮಾಡಿದ್ದಾರೆ. ಅದಕ್ಕೆ ಅವ್ರು ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮತ್ತು ಆನೇಕಲ್ ಫುಟ್ಬಾಲ್ ಕ್ಲಬ್ಗೆ, ಆನೇಕಲ್ ಪ್ರೀಮಿಯರ್ ತಂಡಕ್ಕೆ, ಓಲ್ ಅವ್ರ ಟೀಮ್ಗೆ ನನ್ನ ಕಡೆಯಿಂದ ಒಂದು ಶುಭ ಹಾರೈಕೆ. ಎಲ್ಲರೂ ತುಂಬ ಚೆನ್ನಾಗಿ ಆಡಿದ್ದಾರೆ, ಯಾವುದೇ ರೀತಿ ಗಲಾಟೆ ಆಗ್ದಿರಾ ಒಂದು ನೀಟಾಗಿ ಆಗಿದೆ ಕಾರ್ಯಕ್ರಮ. ಗೆಸ್ಟ್ಗಳು ತುಂಬ ಒಪ್ಕೊಂಡಿದ್ದಾರೆ, ಅದಕ್ಕೆ ನಾನು ತುಂಬ ಖುಷಿ ಬೀಳ್ತಿದ್ದೀನಿ. ಸೊ ನನ್ನ ಮಾತು ಹೇಳಿ ನಾನು ಮುಗಿಸ್ತೀನಿ ಸರ್.
ಎಲ್ಲರಿಗೂ ನನ್ನ ನಮಸ್ಕಾರ. ನಮ್ಮ ಆನೇಕಲ್ ತಾಲೂಕಿನ ಎಲ್ಲ ಕ್ರೀಡಾಪಟುಗಳಿಗೂ ಒಂದು ಶುಭ ಸುದ್ದಿ. ಆನೇಕಲ್ನಲ್ಲಿ ಆನೇಕಲ್ ಫುಟ್ಬಾಲ್ ಕ್ಲಬ್ ಅಂತೇಳಿ ಒಂದು ತಂಡ ಮಾಡ್ಕೊಂಡಿದ್ದಾರೆ. ಅವರ ಜೊತೆಗೆ ನೀವು ಸಹ ಕೂಡಿ ಸಹ ಭಾನುವಾರ ಭಾನುವಾರ ಪ್ರಾಕ್ಟೀಸ್ ಮಾಡ್ತಾರೆ. ಮತ್ತು 2-3 ತಿಂಗಳಿಂದ ಫುಟ್ಬಾಲ್ ಲೀಗ್ ಮೂಲಕ ಇವತ್ತಿನ ದಿನ ಫೈನಲ್ ಪಂದ್ಯಾವಳಿಗೆ ತಲುಪಿದ್ದಾರೆ. ಎಲ್ಲ ಕ್ರೀಡಾಪಟುಗಳಿಗೂ ನಮ್ಮ ಆನೇಕಲ್ಲಿನ ಶಾಸಕರಾದಂತಹ ಶಿವಣ್ಣನವರು ಮತ್ತು ಪುರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರುಗಳು ಅವರಿಗೆ ಸಹಕಾರ ನೀಡಿ ಇನ್ನೂ ಉನ್ನತ ಮಟ್ಟಕ್ಕೆ ಅವ್ರನ್ನ ತಗೊಂಡು ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕೇಳ್ಕೊತಾ ಇದ್ದೀನಿ. ಮತ್ತು ಯಾವುದೇ ಕ್ರೀಡೆ ಆಗಿರಲಿ, ನಮಗೆ ಇರೋದು ಒಂದೇ ಕ್ರೀಡಾಂಗಣ, ಎಸ್ ಬಿ ಕ್ರೀಡಾಂಗಣ. ಅದರಲ್ಲೇ ಬಂದು ಜನ ಆಡ್ತಾರೆ. ಅಲ್ಲೇ ಏನು ಸೌಲಭ್ಯಗಳು ಕೊರತೆ ಇದೆ, ಆ ಕೊರತೆಗಳನ್ನು ನೀವು ಪುರಸಭೆಯವರಾಗಲಿ ಮತ್ತು ಆನೇಕಲ್ ಶಾಸಕರಾದ ಬಿ ಶಿವಣ್ಣನವರ ತಂಡ ಆಗಲಿ ನೆರವೇರಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ಆತ್ಮೀಯ ವಿನಂತಿ.